ನಾ ಏಕಾಂತದಲ್ಲಿ ನಿನ್ನ ನೆನೆಯುತ್ತಾ ಕಾಯುವಾಗ ನೀ ನಗುವಾದೆ ಈ ಜೀವಕ್ಕೆ. ನಿನ್ನೊಂದಿಗೆ ಕಳೆದ ಪ್ರತಿಯೊಂದು ಕ್ಷಣಗಳೂ ಕನಸುಗಳಾಗಿ ಕೈಹಿಡಿಯೇ ನಾ ಬರೆದಿರುವೆ ಭಾವನೆಗಳ ಬರವಣಿಗೆ. ಬಿಡದೆ ಕಾಡುವ ನೆನಪುಗಳ ಹಿಂದೆ ಬರೆದಿಟ್ಟ ಸಾಲುಗಳು ನೂರಾರು ಹಾಗೊಮ್ಮೆ ಹೀಗೊಮ್ಮೆ ಆಗಾಗ ಕದತಟ್ಟಿ ಒಳನುಸುಳಿ ಮನಪುಳಕಿಸಿ ಹೋಗುವವು. ಎಲ್ಲರ ಥರ ನಾವಿಬ್ಬರೂ ಒಳ್ಳೆ ಸ್ನೇಹಿತರು. ಆದರೆ ಹೇಗೇಳೋದು, ಈ ಪ್ರೀತಿ ಅನ್ನೋದಿದ್ಯಲ್ಲ, ಗೊತ್ತಾಗದೆ ಸದ್ದಿಲ್ಲದೆ ಯಾವಾಗಲೋ ಈ ಹೃದಯದ ಒಳಗೆ ಸೇರಿಬಿಡುತ್ತೆ. ನನ್ನೊಳಗೆ ನಿನ್ನ ಬಗ್ಗೆ ಕಾಣಿಸುತ್ತಿದ್ದ ಪೊಸೆಸಿವ್ನೆಸ್ ಅದ್ಯಾಕೋ ಇತ್ತೀಚೆಗೆ ಜಾಸ್ತಿಯಾಗ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ನನ್ನ ಬಿಟ್ಟು ಬೇರೆಯವರ ಬಗ್ಗೆ ಮಾತುಕತೆ ಬಂದರಂತೂ ಮುಖ ಗಡಿಗೆಯಾಗಿಸಿಕೊಂಡು ಯುದ್ಧಕ್ಕೆ ನಿಂತುಬಿಡುವವಳು ನಾನು. ಅಷ್ಟು ಮುದ್ದು ನೀ ನನಗೆ. ಎದುರಿಗೆ ನೀನು ನಾನು ಬೆಸ್ಟ್ ಫ್ರೆಂಡ್, ಅದ್ಯಾರು ಏನೇ ಹೇಳ್ತಾ ಇರ್ಲಿ ನಿನ್ನನ್ನು ಬಿಟ್ಕೊಡಲ್ಲ ಅಂತನ್ನುತ್ತಲೇ ನನ್ನ ಪ್ರೀತಿಯನ್ನು ಹೃದಯದಲ್ಲೇ ಬಚ್ಚಿಟ್ಟುಕೊಂಡಿದ್ದೆ. ನಿನ್ನ ಸುಂದರ ಕಣ್ಣುಗಳ ಬಾಣದ ನೋಟ ಮಾಡುವ ಮೋಡಿಗಲ್ಲವೇ ನಾ ಬಿದ್ದದ್ದು. ನೀನು ಹಾಕಿ ಆಟಗಾರ, ಊರಲ್ಲೆಲ್ಲ ನಿನ್ನದೇ ಗುಣಗಾನ. ನೀನಾಡುವ ಪ್ರತಿ ಮ್ಯಾಚಿಗೆ ನಾನಲ್ಲಿರಬೇಕಿತ್ತು. ಮೊದಲೇ ಚುರುಕು ಕಣ್ಣು ನಿನ್ನದು. ನೀ ಸಿದ್ಧವಾಗುವಾಗ ನಾ ನಿನ್ನ ದಿಟ್ಟಿಸಿ ನೋಡುವಾಗೆಲ್ಲ ಹಾಕಿ ಸ್ಟಿಕ್ ಅಡ್ಡಾಡಿಸುತ್ತಾ ಏನು ಕೋತಿ ಹಾಂಗ್ ಗುರಾಯಿಸ್ತಾ ಇದ್ದೀಯಾ, ಹಂಗೆಲ್ಲ ನೋಡ್ಬೇಡ ನಂಗೆ ದೃಷ್ಟಿ ಆಗ್ಬಿಡುತ್ತೆ ಅಂತ ಹೇಳಿ ಆಟ ಆಡೋಕೆ ಹೋಗ್ತಿದ್ದೆ. ನಿನ್ನ ಈ ಮಾದರಿಯ ಆಟಕ್ಕೆ, ಆ ಹಾಕಿ ಸ್ಟಿಕ್ ಹಿಡಿದು ಮಾಡುವ ಮ್ಯಾಜಿಕ್ಗೆ ಅಲ್ಲವೇ ಆಗಾಗ ನಾ ಮನಸೋಲುತ್ತಿದ್ದುದು. ನೀನೊಂದು ಥರ ಸಂಧ್ಯಾರಾಗ ಕಣೋ ನನಗೆ. ನನ್ನ ಬೆಳಗೂ ನೀನು, ನನ್ನ ಅನುಕ್ಷಣವೂ ನೀನು. ನೀನೇ ನನ್ನ ಆಂತರ್ಯ, ನೀನೇ ನನ್ನ ಸರ್ವಸ್ವ. ಅಬ್ಬಾ ನಾ ಅರಿಯೆ ಅದ್ಯಾವಾಗ ನೀ ನನ್ನ ತನು ಮನವ ಆವರಿಸಿಕೊಂಡು ಬಿಟ್ಟಿದ್ದೆ. ಅಲ್ಲ, ಬಾಲ್ಯದ ಗೆಳೆತನ ನಮ್ಮದು ಅದ್ಯಾವಾಗ ಪ್ರೀತಿಗೆ ಬದಲಾಯಿಸಿತೋ ಅರಿವಿಗೆ ಬಾರದು. ಹೇಗೋ ಇದ್ದ ಜೀವನ ಹೆಂಗೆಂಗೋ ಆಗಿ ಇನ್ನೆಂಗೋ ತಿರುಗಿ ಮತ್ತೆ ನಿನ್ನ ಜೀವನಕ್ಕೆ ಎಳೆದು ತಂದಿತ್ತು. ಅದೊಂದು ಸುಂದರ ನೆನವರಿಕೆ ನನಗೆ. ನೀನಂದು ಯಾವತ್ತೂ ಸಿಗುವ ಜಾಗದಲ್ಲಿ ಸಿಗು, ಹಾ ಬರುವಾಗ ಅವತ್ತು ಮಾಲ್ನಲ್ಲಿ ನಾ ಕೊಡಿಸಿದ ಕೆಂಪು ಬಣ್ಣದ ಸಲ್ವಾರ್ ಹಾಕು. ಅಮ್ಮಾ ತಾಯಿ ಮತ್ತೆ ಯಾವತ್ತಿನ ಥರ ನಿದ್ದೆಯಿಂದ ಎದ್ದು ಬಂದಿರೋಹಂಗೆ ಬರಬೇಡ್ವೇ, ಸ್ವಲ್ಪ ಚೆನ್ನಾಗಿ ಕಾಣೋ ಥರ ಬಾ ಅಂದಿದ್ದೆ. ಅದೇ ಮೊದಲು ನೀ ನನ್ನ ಸಿಂಗರಿಸಿಕೊಂಡು ಬರೋಕೆ ಹೇಳಿದ್ದು. ನೀ ಹೇಳಿದಂತೆಯೇ ಬಂದಿದ್ದವಳಿಗೆ ನೀ ಮಾಡಿದ್ದು ಮರೆಯಲಾಗದಂತಹ ಅಚ್ಚರಿ. ಸುತ್ತಲೂ ಕೆಂಬಣ್ಣದ ಬಲೂನ್, ನಾ ಬರುವ ದಾರಿಯೆಲ್ಲ ಕೆಂಗುಲಾಬಿಯಿಂದ ಸಿಂಗರಿಸಿದ್ದೆ. ಎಲ್ಲಿ ನೋಡಿದರೂ ಕೆಂಪು. ನಾ ಬರುತ್ತಿದ್ದಂತೆಯೇ ಸುತ್ತಲೂ ಮಿನುಗುವ ದೀಪಗಳು ಒಮ್ಮಿಂದೊಮ್ಮೆಲೇ ಹೊತ್ತಿಕೊಂಡು ಉರಿಯುವಾಗ ಮುಂದೆ ಬಂದ ನನಗೆ.
ಕಣ್ಣಚ್ಚು ಅನ್ನುವ ನಿನ್ನ ಧ್ವನಿ ಹಾಗೆ 3 ನಿಮಿಷದ ಬಳಿಕ ನಾ ಕಣ್ಣು ತೆರೆದಾಗ ನೀ ದುತ್ತನೆ ಎದುರಿಗೆ ರಾಜಕುಮಾರನಂತೆ ನಿಂತಿದ್ದೆ. ಆ ತಿಳಿ ಗಂಧದ ಬಣ್ಣದ ದಿರಿಸಿನಲ್ಲಿ ಮೊದಲೇ ಅಮೂಲ್ ಬೇಬಿಯಂತಿದ್ದ ನೀನು ಮತ್ತೂ ಮುದ್ದಾಗಿ ಕಾಣಿಸುತ್ತಿದ್ದೆ. ಹಾಗೇ ಮುದ್ದಾಡುವ ಬಯಕೆಯನ್ನು ಒತ್ತಿಟ್ಟುಕೊಂಡು ಹಾಗೇ ನಿಂತಿದ್ದಾಗ ಗುಲಾಬಿ ದೂದು ಪೇಡಗಳೊಂದಿಗೆ ಪ್ರೇಮ ನಿವೇದನೆ ಮಾಡಿದಾಗ ಒಮ್ಮಿಂದೊಮ್ಮೆಲೆ ಬಣ್ಣ ಬಣ್ಣದ ಕಾರಂಜಿಗಳು ಚಿಮ್ಮತೊಡಗಿದವು. ನನ್ನ ಅಷ್ಟೂ ಕಲ್ಪನೆಗಳು ನನಸಾದ ಭಾವನೆ ನನಗೆ. ನಿನ್ನ ನಿವೇದನೆ ನಿರೀಕ್ಷಿಸದವಳಿಗೆ ಮನದುಂಬಿ ಬಂದಿತ್ತು. ಒಪ್ಪಿಕೊಳ್ಳದಿರಲು ಕಾರಣಗಳೇ ಇರಲಿಲ್ಲ. ಯಾಕಂದ್ರೆ ಅದಾಗಲೇ ನಾ ನಿನಗೆ ಸೋತು ಹೋಗಿದ್ದೆ. ಹಾ, ಅಲ್ಲಿ ಮತ್ತೆ ನೂರು ಕಾಲ ಜೊತೆಯಾಗಿರುವ ವಚನದೊಂದಿಗೆ ಜೊತೆ ಜೊತೆಯಲಿ ನಮ್ಮ ಪಯಣ. ಈ ಫೆಬ್ರವರಿ 14ಕ್ಕೆ ನೀನಿನ್ನೇನು ಅಚ್ಚರಿಯೊಂದಿಗೆ ನನ್ನೆದುರುಗೊಳ್ಳುವ ತಯಾರಿ ಮಾಡಿರುವೆ ಎಂಬುದರ ಅರಿವಿದೆ ನನಗೆ.
Thank you for watching. ಪ್ರಿಯ ವೀಕ್ಷಕರೇ, ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.